ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಜಾಸ್ತಿ ಮಾಡಿ ಅಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿ ತೋರಿಸಿ ಮೇಡಮ್, ನೀಟಾಗಿ ತೋರಿಸಿ. ಇದನ್ನು ಓದ್ಬಿಡ್ತೀವಿ ಮೇಡಮ್ ನೀಟಾಗಿ ಬೇಕಾದ್ರೆ. ಇದನ್ನು ಎರಡು ಸಾವಿರ ಯಾವ ಬರ್ದಿದ್ದಾರೆ ನೋಡಿ, ಎರಡು ಸಾವಿರದ ಇಪ್ಪತ್ತರಲ್ಲಿ ಮೂರು ಏಳು ಎರಡು ಸಾವಿರದ ಇಪ್ಪತ್ತು ಅವಾಗ ಅವ್ರು ಬರ್ದಿರೋದು ಯಾರಿಗೆ? ಬೊಮ್ಮಾಯಿ ಸರ್ ಅವ್ರಿಗೆ, ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವ್ರಿಗೆ ಬರ್ದಿರೋದು ಮೇಡಮ್. ಇಲ್ಲಿ ನೋಡಿ ಹೇಳಿ, ಅಖಿಲ ಕರ್ನಾಟಕ ಸ್ಪರ್ಧಾತ್ಮಕ ಪರೀಕ್ಷಾ ವಿದ್ಯಾರ್ಥಿಗಳ ಒಕ್ಕೂಟ ಒಕ್ಕೂಟದ ಅಧ್ಯಕ್ಷರಿಗೆ ಬರ್ದಿರೋದು ಮೇಡಮ್. ಅಲ್ಲಿ ಸಲ್ಲಿಸೋದು ಮನವಿ ಪತ್ರವನ್ನು ಇದರೊಂದಿಗೆ ಲಗತ್ತಿಸಿ ಸದರಿ ಪೊಲೀಸ್ ಕಾನ್ಸ್ಟೇಬಲ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯ ಪ್ರಸ್ತುತ ನೇಮಕ ನೇಮಕಾತಿ ಆಯ್ಕೆಯಲ್ಲಿ ಸಾಮಾನ್ಯ ಅಭ್ಯರ್ಥಿಗಳಿಗೆ ಮೂವತ್ತು ವರ್ಷ ಹಾಗೂ S C S T O B C ಅಭ್ಯರ್ಥಿಗಳಿಗೆ ಮೂವತ್ತ್ಮೂರು ವರ್ಷ ವಯೋ ವಯೋಮಿತಿ ಸಡಿಲಿಕೆ ಮಾಡುವಂತೆ ತಮ್ಮ ಮನವಿ ಪತ್ರದಲ್ಲಿ ಕೋರಿರುತ್ತಾರೆ. ಸದರಿಯಾದ ಮನವಿ ಪತ್ರದಲ್ಲಿ ತಿಳಿಸಿರುವ ವಿಷಯದ ಬಗ್ಗೆ ಪರಿಶೀಲಿಸಿ ವಯೋಮಿತಿ ಸಡಿಲಿಕೆ ಮಾಡುವ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಳುವಂತೆ ಕೋರುತ್ತೇನೆ ಅಂತ ಹೇಳ್ಬಿಟ್ಟು ಅವರು ಆಪೋಸಿಷನ್ ಲೀಡರ್ ಇರ್ಬೇಕಾದ್ರೆ ಬರೀತಾರೆ ಮೇಡಮ್, ಪೊಲೀ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಜಾಸ್ತಿ ಮಾಡಿ ಅಂತ ಹೇಳ್ಬಿಟ್ಟು
ಇದನ್ನ ಸಿದ್ದರಾಮಯ್ಯ ಅವರ ಬರೆಯುವಂಥದ್ದು, ಅವರೇ ಸೈನ್ ಹಾಕಿದ್ದಾರೆ.
ಅವರೇ ಸೈನ್ ಹಾಕಿರೋದು ಮೇಡಮ್, ಸಿಗ್ನೇಚರ್ ಹಾಕಿದ್ದಾರೆ ವಿತ್ ಡಾಕ್ಯುಮೆಂಟ್ಸ್ ನಾನು ಹೇಳ್ತಾ ಇರೋದು ಮೇಡಮ್ ಇದನ್ನು. ಇದಾದಮೇಲೆ ನೆಕ್ಸ್ಟು ಇವರು ಒಂದು ಟ್ವೀಟ್ ಮಾಡ್ತಾರೆ ಮೇಡಮ್, ಟ್ವೀಟ್ ಮುಖಾಂತರ ಸಿ ಎಂ ನೋಡಿ ಮೇಡಮ್, ಇಪ್ಪತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬ್ರೇಕಿಂಗ್ ನ್ಯೂಸ್ ಅದು.
ಸಿ ಎಂ ಸಿದ್ದರಾಮಯ್ಯನವರು ಟ್ವೀಟ್ ಮಾಡುವಂಥದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ.
ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ವಯೋಮಿತಿ ಇಪ್ಪತ್ತೇಳರಿಂದ ಮೂವತ್ತ್ಮೂರು ವರ್ಷಕ್ಕೆ ಏರಿಕೆ, ಸಿ ಎಂ ಸಿದ್ದರಾಮಯ್ಯವರ ಘೋಷಣೆ.
ಏರಿಕೆ ಸಿ ಎಂ ಸಿದ್ದರಾಮಯ್ಯ.
ಇದರಲ್ಲಿ ಇನ್ನೂ ನೀಟಾಗಿ ಬರೆದಿದ್ದಾರೆ ಮೇಡಮ್ ಇವರು ನೋಡಿ. ಮೈಸೂರಿನಲ್ಲಿ ಮೈಸೂರಿನ ವಿಮಾನ ನಿಲ್ದಾಣದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದೆ. ಹೆಸರಾಂತ ಸಾಹಿತಿ ಹಂಪ ನಾಗರಾಜರನ್ನು ಅವರನ್ನು ಇದು ಇದು Dasara related madam. Gazetted probationary ಹುದ್ದೆಗಳ ಮರು ಪರೀಕ್ಷೆಯಲ್ಲಿ ಆದಷ್ಟು ಶೀಘ್ರದಲ್ಲಿಯೇ ಏರ್ಪಡಿಸುವಂತೆ ಕೆ ಪಿ ಎಸ್ ಸಿಗೆ ಸೂಚನೆ ಸೂಚಿಸಲಾಗಿದೆ. ಕಾನ್ಸ್ಟೇಬಲ್ ಹುದ್ದೆಗಳಿಗೆ ವಯೋಮಿತಿಯನ್ನು ಇಪ್ಪತ್ತೇಳರಿಂದ ಇಪ್ಪತ್ತೇಳರಿಂದ ಮೂವತ್ತ್ಮೂರು ವರ್ಷಕ್ಕೆ ಏರಿಕೆ ಏರಿಸಬೇಕೆಂದು ಬೇಡಿಕೆ ಇದ್ದು, ಒಂದು ಬಾರಿಗೆ ಒಂದು ಬಾರಿ ತೀರ್ಮಾನ ಕೈಗೊಳ್ಳಲ್ ಕೊಳ್ಳುವಂತೆ ಗೃಹ ಸಚಿವರಿಗೆ ತಿಳಿಸಿದ್ದೇನೆ.
ಇದು ಸಿದ್ದರಾಮಯ್ಯನವರೇ ಖುದ್ದು ಟ್ವೀಟ್ ಮಾಡಿರ್ತಾರೆ.
ಮೇಡಮ್ ಅವರೇ ಟ್ವೀಟ್ ಮಾಡಿರೋದು, ಅವರೇ ಖುದ್ದು ಟ್ವೀಟ್ ಮಾಡಿರೋದನ್ನು ನಾನು ಇವತ್ತು ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೀನಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಈ ಹೋರಾಟ ಇಷ್ಟು ದೊಡ್ಡ ಮಟ್ಟಕ್ಕೆ ಸರ್ಕಾರನೇ ಕಾರಣ ಮೇಡಮ್, ಬೇರೆ ಇನ್ಯಾರೂ ಅಲ್ಲ. ಒಂದು ವಯೋಮಿತಿ ಜಾಸ್ತಿ ಮಾಡಿ ಮಾಡ್ತೀನಿ ಅಂತ ಅಪೋಸಿಷನ್ ಲೀಡರ್ ಇದ್ದಾಗ ಲೆಟ್ರ್ ಹಾಕಿದ್ದಾರೆ. ಇವತ್ತು ಸಾವಿರಾರು ವಿದ್ಯಾರ್ಥಿಗಳು ಮನೆ ಬಿಟ್ಟು ಬೇರೆ ಬೇರೆ ಕೆಲಸ ಬಿಟ್ಟು ಇವತ್ತು ಓದೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಅವರು ಒಂದು ಆಸೆ ಇಟ್ಕೊಂಡಿದ್ದಾರೆ. ಅಂದರೆ ಇವರು ಪ್ರತಿ ವರ್ಷ ನೋಟಿಫಿಕೇಷನ್ಸ್ ಕರೆದಿದ್ರೆ ಮೂರು ವರ್ಷ ಆಯಿತು ಒಂದು P S I no P C notification ಆಗಿ, ಐದು ವರ್ಷ ಆಯಿತು ಪಿ ಎಸ್ ಐ ನೋಟಿಫಿಕೇಷನ್ಸ್ ಆಗಿ. ಇವರು ಪ್ರತಿ ವರ್ಷ ನೋಟಿಫಿಕೇಷನ್ಸ್ ಕರೆದಿದ್ರೆ ಯಾರೂ ವಯೋಮಿತಿ ಕೇಳ್ತಿರ್ಲಿಲ್ಲ ಅವತ್ತು. ಇವತ್ತು ರಾಜ್ಯದಲ್ಲಿ ಅಂದರೆ ಗೃಹ ಇಲಾಖೆಯಲ್ಲೇ more than twenty thousand vacancy ಇದೆ. More than twenty thousand vacancy ಇದ್ದರೆ ಇವರು ಒಂದೇ ಒಂದು ನೋಟಿಫಿಕೇಷನ್ಸ್ ಮಾಡಿಲ್ಲ.
ಅಲ್ಲ, ಈಗ ಟ್ವೀಟ್ ಮಾಡಿದ್ರು ಅಂತ ಹೇಳಿದ್ರೆ ನೀವು ಡಾಕ್ಯುಮೆಂಟ್ನ ಕೂಡ ಇಟ್ಕೊಂಡಿದ್ದೀರಾ.
ಅದಾದಮೇಲೆ ಮೇಡಮ್
ಅದಾದ ನಂತರ ಬಸವರಾಜ ಬೊಮ್ಮಾಯಿ ಅವ್ರ ಸರ್ಕಾರ ಇದ್ದಾಗ ಖುದ್ದು ಸಿದ್ದರಾಮಯ್ಯನವರೇ ಪತ್ರವನ್ನ ಕೂಡ ಬರೀತಾರೆ.
ಕರೆಕ್ಟ್ ಕರೆಕ್ಟ್ ಮೇಡಮ್,
ಬಟ್ ಅಲ್ಲಿ ಹೇಳಿದ್ದಾರೆ ಮೂವತ್ಮೂರು ವರ್ಷಕ್ಕೆ ಏರಿಕೆ ಆಗಿದೆ ಅನ್ನೋದನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಬಟ್ ಈವರೆಗೂ ಕೂಡ ಅಧಿಕೃತ ಘೋಷಣೆ ಆಗಿ ಹಾ
ಏರಿಕೆ ಮಾಡಿ ಅಂತ ಗೃಹ ಸಚಿವರಿಗೆ ಹೇಳಿದ್ದಾರೆ ಮೇಡಮ್. ಗೃಹ ಸಚಿವರ ಹತ್ರ ಹೋದರೆ ನಿಮ್ಗೆ ಯಾರು ಹೇಳಿದ್ದಾರೆ ಅವ್ರ ಹತ್ರ ಹೋಗಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ ಮೇಡಮ್.
ಅಂದರೆ ಎಷ್ಟು ಮಟ್ಟಕ್ಕೆ ಇವರು ಗೃಹ ಸಚಿವರು ನಮ್ಮ ರಾಜ್ಯದಲ್ಲಿ ಕೆಲಸ ಮಾಡ್ತಿದ್ದಾರೆ.
ಯಾವ್ದಾದ್ರು ನೋಟಿಫಿಕೇಶನ್ ಬಿಡುಗಡೆ ಆಗಿದೆಯಾ ಈವರೆಗೂ ಇದಕ್ಕೆ?
ಇನ್ನೂ ಬ- ಇನ್ನೂ ಯಾವುದು ನೋಟಿಫಿಕೇಷನ್ನೇ ಮಾಡಿಲ್ಲ ಮೇಡಮ್. ನಾವು ಹೇಳ್ತೀನಲ್ಲ, ಗೃಹ ಇಲಾಖೆಯಿಂದ ನಾವು ಮಾನ್ಯ ಡಿ ಐ ಜಿ ಸರ್ ಹತ್ರ ಭೇಟಿ ಮಾಡಿದ್ವಿ, A D G P sir ಹತ್ರ ಭೇಟಿ ಮಾಡಿದ್ವಿ, ಮತ್ತು ಡಿ ಜಿ ಎ ಜಿ ಅದು D G I G P sir Salim ಸರ್ಗೆ ಭೇಟಿ ಮಾಡಿದ್ವಿ. P C P S I notifications ಮಾಡಿ ಸರ್, ಅದು P S I six hundred ಒಂದೇ ಸತಿ ಎಕ್ಸಾಮ್ ಮಾಡಿ ಅಂತ ಹೋಗಿ ಕೇಳಿದ್ರೆ ಈ ವರ್ಷ ಯಾವುದೇ ನೋಟಿಫಿಕೇಷನ್ಸ್ ಆಗೋದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಮೇಡಮ್.
ಕಾರಣ?
ಕಾರಣ ನಮಗೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಂದ ಅಪ್ರೂವಲ್ಲೇ ಆಗಿಲ್ಲ, ಅಪ್ರೂವಲ್ ಆದಮೇಲೆ ಮಾಡ್ತೀನಿ ಅಂತ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.